ನನ್ ಮಕ್ಳಿಗ್ ಬೇಡ ಅದೆಲ್ಲ. ನಾನ್ ಪಡ್ದಿರೋ ಕಷ್ಟ, ಪ್ರೆಗ್ನೆನ್ಸಿ ಬೇರೆ, ಒಂದ್ ಪ್ರೆಷರ್ಸ್ ಬೇರೆ ನನ್ಗೆ ಮಾಡ್ಲೇಬೇಕು. ಆಮೇಲೆ ಅಕ್ಕ ಚೆನ್ನಾಗಿದ್ದೀರಾ, ಅತ್ಗೆ ಚೆನ್ನಾಗಿದ್ದೀರಾ ಅಂತ ಮೇಲ್ ಬಿದ್ ಮೇಲ್ ಬಿದ್ ಮೆಸೇಜಸ್ ಎಲ್ಲ ಮಾಡೋರು ನನ್ಗೆ. ಇವತ್ತು ಅವ್ರಿದ್ದಾಗಲ್ಲ ನೆನ್ಪಿಟ್ಕೊಳ್ಳಿ, they hate us, ಅವರು ನಮ್ನ ದ್ವೇಷ ಮಾಡ್ತಾರೆ, ಆದ್ರೆ ಒಂಥರ ಅಲ್ವಾ ಅಂತ. ಅದೇ ನೆಕ್ಸ್ಟ್ ಒಂದ್ ಟೆನ್ ಮಿನಿಟ್ಸ್ ಆದ್ಮೇಲೆ ನನ್ ಮಕ್ಳು ನಿಂತ್ಕೊಂಡು ಮುದ್ದಾಡ್ತಿದ್ದಾರೆ. How toxic ಎಷ್ಟು. ನನ್ನ ಇವತ್ತು ಇದ್ರು ನಾಳೆ ಸತ್ರುನು ಪ್ರತಿಯೊಂದನು ರೆಕಾರ್ಡ್ಸು ನನ್ನ ಯೂಟ್ಯೂಬಲ್ಲಿ ಇರುತ್ತೆ. ಅಂಡ್ ಇನ್ನೊಂದೇನು ಅಂತಂದ್ರೆ, ಹಂಗೆ ನನಗೂ ಆಸೆ, ನನ್ ಮಕ್ಳು ನನ್ನ ಹೆಸ್ರು ಹೇಳ್ಬೇಕು, ನನ್ನ ಹೆಸ್ರು ಹೇಳ್ಬೇಕು. ಆಮೇಲೆ ನಾವು ಇನ್ನೊಬ್ರು ಮನೆಗ್. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ತಮ್ನೇಲಲ್ಲಿ ನೋಡಿದೀರಾ ಆಲ್ರೆಡಿ ಏನ್ದ್ರ ಬಗ್ಗೆ ವಿಡಿಯೋ ಅಂತ ಹೇಳಿ. ಎಸ್ ಹೌದು, ಇದು ನಂತರ ಇರೋ ಸಿಂಗಲ್ ಪೇರೆಂಟ್ಸ್ಗೆ ಅಪ್ಪನೇ ಆಗಿರ್ಬೋದು, ಅಮ್ಮನೇ ಆಗಿರ್ಬೋದು, ಯಾವುದೋ ಒಂದು ಪರಿಸ್ಥಿತಿಯಿಂದ ಮಕ್ಕಳಿಂದ ದೂರ ಆಗಿರ್ತಾರೆ. ಸೊ ನಾವು ಮಕ್ಕಳೇ ಪ್ರಪಂಚ ಅಂತ ಬದುಕ್ತಾ ಇರ್ತೀವಿ. ಒಂದು ಕೆಟ್ಟ ಇನ್ಸಿಡೆಂಟ್ ಆದಾಗ ಯಾವ ರೀತಿ ಅದು ಮಕ್ಳ ಮೇಲೆ ಪ್ರಭಾವ ಬೀರುತ್ತೆ ಅಂಡ್ ನಾವು ಮಕ್ಳ ಜೊತೆ ಹೇಗಿರ್ಬೇಕು ಇನ್ ಮುಂದಕ್ಕೆ ಅಂತ ಹೇಳಿ. ಫಾರ್ the example, ಇವಾಗ ಒಂದ್ ಬ್ಯೂಟಿಫುಲ್ ಫ್ಯಾಮಿಲಿ ಇರುತ್ತೆ, ಅಪ್ಪ ಅಮ್ಮ ಮಕ್ಕಳು ತುಂಬಾ ಚೆನ್ನಾಗಿರ್ತಾರೆ. ಅಪ್ಪ ಅಮ್ಮನ್ ಪ್ರೀತಿ ಅಷ್ಟೇ ಸಿಗ್ತಾ ಇರುತ್ತೆ ಕಂಪ್ಲೀಟ್ ಆಗಿ. ಒಂದು ಪರಿಸ್ಥಿತಿಯಿಂದ ಇಬ್ರಲ್ಲೂ ಒಬ್ರದ್ದು ಪ್ರೀತಿ ಕಮ್ಮಿ ಆದ್ರೂನು ಮಕ್ಳಿಗೆ ಎಷ್ಟು ಆಘಾತ ಆಗುತ್ತೆ ಅಂತಂದ್ರೆ, ಇಂಥ ವಯಸ್ಸೇ ಅಂತಲ್ಲ, ಎಂತ ವಯಸ್ಸಿನಲ್ಲಿರೋ ಮಕ್ಳಾಗ್ಲಿ, ದೊಡ್ಡವರಾಗ್ಲಿ, ಚಿಕ್ಕವರಾಗ್ಲಿ, ಎಲ್ರಿಗೂ ಆಘಾತ ಆಗೇ ಆಗುತ್ತೆ ಅದು. ಸೊ ನನಗ್ ಗೊತ್ತಿಲ್ಲ, ನನ್ ಮಕ್ಳು ದೊಡ್ಡವ್ರು ಆಗ್ತಾ ಆಗ್ತಾ ನಾನು ಈ ಸಿಚುಯೇಷನ್ನ ಹೆಂಗೆ ಅವ್ರಿಗೆ ಫೇಸ್ ಮಾಡಿಸ್ತೀನಿ, ಹೆಂಗೆ ಅರ್ಥ ಮಾಡಿಸ್ತೀನಿ, ನನ್ಗೆ ನಿಜಕ್ಕೂ ಗೊತ್ತಿಲ್ಲ ಅದ್ರ ಬಗ್ಗೆ. ಆದ್ರೆ ಇವಾಗ ನಾನೊಬ್ಳು ಸಿಂಗಲ್ ಪೇರೆಂಟ್ ಆಗಿ ನಾನ್ ಏನೇನೆಲ್ಲ ಇಶ್ಯೂಸ್ ಫೇಸ್ ಮಾಡ್ತಾ ಇದ್ದೀನಿ, ಇನ್ ಮುಂದಕ್ಕೆ ನಾನು ಏನ್ ಫೇಸ್ ಮಾಡ್ಬೋದು ಅಂಡ್ ನೀವು ಸಹ ಯಾವ ರೀತಿ ಫೇಸ್ ಮಾಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ಹಂಗೆ ಹೆಂಗೆ ಓವರ್ಕಮ್ ಮಾಡಿದೆ ಅನ್ನೋದು ಸಹ ನನಗೆ ತಿಳಿಸಿ. ಅಂಡ್ ನಾನು ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾವುದೇ ಒಂದು ಸಂದರ್ಭದಲ್ಲೂ ನಮ್ಗೆ ಮಕ್ಕಳು ಮೇನ್ ಆಗಿರ್ತಾರೆ. ನಮಗೆ ಮಕ್ಕಳು, ಮಕ್ಕಳಿಗೆ ನಾವಾಗಿರ್ತೀವಿ. ಸಿಂಗಲ್ ಪೇರೆಂಟ್ಸ್ಗೆ ಹೇಳ್ತಾ ಇದೀನಿ ನಾನು, ಎಲ್ರಿಗೂ ಆಬ್ವಿಯಸ್ಲಿ ಎಲ್ರಿಗೂನು ಇದು ಅನ್ವಯ ಆಗುತ್ತೆ. ಆದ್ರೆ ಎಸ್ಪೆಷಲಿ ನನ್ನ ಒಂದು ಪರಿಸ್ಥಿತಿಲಿ ಹೆಂಗೆ ಅಂತಂದ್ರೆ, ಸಿಂಗಲ್ ಪೇರೆಂಟ್ಸ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಮಕ್ಕಳನ್ನ ಬೇರೆ ಎಲ್ಲೋ ಹಾಸ್ಟ್ಲಿಗೆ ಬಿಡೋದಾಗಿರ್ಬೋದು, ಬೇರೆಯವ್ರ ಮನೆಗೆ ಬಿಟ್ಟು ಓದಿಸೋವಂಥದ್ದಾಗಿರ್ಬೋದು, ಇನ್ನೊಬ್ರ ಮನೆಗೆ ಅವ್ರ ನೋ, ಆ ರೀತಿ ಖಂಡಿತ ಮಾಡಕ್ ಹೋಗ್ಬೇಡಿ ಯಾರು ಸಹ. ಯಾಕೆ ಅಂತಂದ್ರೆ ಮಕ್ಳ ಮೇಲೆ ಅದು ತುಂಬಾ ತುಂಬಾನೇ ಪರಿಣಾಮ ಬೀಳುತ್ತೆ. ಎಂತ ಪರಿಸ್ಥಿತಿನೇ ಆದ್ರೂ ಮಕ್ಳು ನಮ್ ಜೊತೆ ಇರ್ಬೇಕು, ನಮ್ ಜೊತೆ ಮಾತ್ರ ಇರ್ಬೇಕು. First point. ಆಮೇಲೆ ಹಾಸ್ಟ್ಲಿಗೆ ಸೇರ್ಸಿ ಸೇರ್ಸ್ಬೇಡಿ ಅಂತ ಹೇಳ್ತಾ ಇಲ್ಲ ನಾನು. ಒಂದು ಏಜ್ ಅಂತ ಇರುತ್ತೆ ಮಕ್ಳು, ಒಂದು ಏಜ್ ಬರುತ್ತೆ, ಟೆನ್ ಇಯರ್ಸ್ ಟ್ವೆಲ್ ಇಯರ್ಸ್ ಆ ರೀತಿ ತುಂಬಾ ಅವ್ರಿಗೆ ಬಾಂಡಿಂಗ್ ಅನ್ನೋದು ತುಂಬಾನೇ ಬೇಕಾಗಿರುತ್ತೆ ಮಕ್ಳಿಗೆ. ನಮ್ಮಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ಯಾವುದೇ ಕಾರಣಕ್ಕೂ ಆಮೇಲೆ ನೆಂಟ್ರ ಮನೆಗ್ ಬಿಡೋದಾಗ್ಲಿ ಮಕ್ಕಳನ್ನ ಈ ರೀತಿ ಖಂಡಿತ ಮಾಡೋದಕ್ ಹೋಗ್ಬೇಡಿ ಯಾರು ಸಹ. ಇವಾಗ ನೋಡಿ, ಫಾರ್ the example, ನಾನು ನನ್ನ ಹಸ್ಬೆಂಡ್ ಮನೇಲಿ ನನ್ನ ದೊಡ್ಡ ಮಗಳನ್ನ ಬಿಡ್ಬೋದು, ಆದ್ರೆ ನಾನು ಯಾಕೆ ಬಿಡ್ತಾ ಇಲ್ಲ? ನಮ್ಮತ್ತೆ ಒಂದು ಮೂರ್ನಾಲ್ಕು ತಿಂಗಳಿಂದ ಕೇಳಿದ್ರು, ಒಂದೆರಡು ದಿವಸ ಬಿಡು ಪರವಾಗಿಲ್ಲ ನೋಡ್ಕೊಂತೀವಿ ಅಂತ ಹೇಳಿ. ನಾನು ಹೇಳ್ದೆ, ಇಲ್ಲ ನಾನ್ ಬಿಡಲ್ಲ, ಯಾಕೆ ನಾವು ನೋಡ್ಕೊಳಲ್ವಾ ಚೆನ್ನಾಗಿ ಅಂತಂದ್ರು. ಇದು ನೋಡ್ಕೊಂತಾರೆ ನೋಡ್ಕೊಳಲ್ಲ ಅನ್ನೋ ಪ್ರಶ್ನೆ ಬರಲ್ಲ ನನ್ ಪ್ರಕಾರ. ನನ್ ಮಕ್ಳು ನನ್ ಕಣ್ ಮುಂದೆ ಇರ್ಬೇಕು, ನಾನು ಹೇಳಿದಿಷ್ಟೇ. ಇವಾಗ ಅವ್ರಿಲ್ಲ, ಇಂಥ ಸಂದರ್ಭದಲ್ಲಿ ನನಗೆ ಅವಳು ಏನೇ ಮಾತಾಡಿದ್ರು ಅವಳ ಹಾವ ಭಾವ ಎಲ್ಲ ನೋಡೋದು ನನ್ಗೆ ಅವ್ರಿದ್ದಂಗೆ ಆಗುತ್ತೆ. ಸೊ ನನ್ ಮಕ್ಳು ನನ್ ಕಣ್ ಮುಂದೆನೆ ಇರ್ಬೇಕು ನಂಗೆ. ನಾನ್ ಎಲ್ಲಿ ಇರ್ತೀನೋ ನನ್ ಮಕ್ಳು ಅಲ್ಲೇ ಇರ್ಬೇಕು ನನ್ಗೆ ಅಷ್ಟೇ. ಇವಾಗ ನಾನು ಎಲ್ಲೋದ್ರು ನನ್ ಮಕ್ಳನ್ನ ಕರ್ಕೊಂಡ್ ಹೋಗ್ತೀನಿ, ನಾನು ಎಲ್ಲೋದ್ರು ನಾನ್ ಕರ್ಕೊಂಡ್ ಹೋಗ್ತೀನಿ ನನ್ ಮಗಳನ್ನ. ಏನಕ್ಕೆ? ಕಣ್ಣೆದುರುಗಡೆ ಇರ್ಬೇಕು ಅವ್ರು ನನ್ಗೆ ಅಷ್ಟೇ. ಅಷ್ಟು ಬಿಟ್ರೆ ಇಲ್ಲ ಅವ್ರು ನೋಡ್ಕೊಳಲ್ಲ ಅನ್ನೋ ಉದ್ದೇಶದಿಂದ ಅಲ್ಲ, ನಮ್ ಮಕ್ಳು ನಮ್ ಜವಾಬ್ದಾರಿ ಅಲ್ವಾ? ಎಷ್ಟೇ ಕಷ್ಟ ಬರ್ಲಿ, ಎಷ್ಟೇ ನೋವು ಬರ್ಲಿ, ನಮ್ ಮಕ್ಳು ನಮ್ ಹೆಸ್ರು ಮಾತ್ರ ಹೇಳ್ಬೇಕು. ಅದು ನಾನು ಈ ವಿಷಯದಲ್ಲಿ ತುಂಬಾನೇ ಸೆಲ್ಫಿಶ್ ನಾನು. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಇಷ್ಟಪಟ್ಟು ಕಷ್ಟಪಟ್ಟು ಅವ್ರನ್ನ ಒಂದು ದಡಕ್ಕೆ ಅಂತ ಸೇರಿಸ್ತೀವಿ ನಾನು. ಅವರು ನಮಗಾಗ್ಬೇಕು, ನಾವು ಅವ್ರಿಗಾಗ್ಬೇಕು. ಇವಾಗ ನೋಡಿ, ನಮ್ಮಪ್ಪ ನನಗೋಸ್ಕರ ಎಷ್ಟೆಲ್ಲಾ ಮಾಡಿದ್ದಾರೆ, ಇನ್ನೂನು ನಮ್ಮಪ್ಪ ನನ್ನಿಂದ ನೋವು ತಿಂತಾ ಇದ್ದಾರೆ. ಆದ್ರೂ ನಾನು ಏನಕ್ಕಪ್ಪ ಅಂತ ಹೇಳ್ತೀನಿ ಹೇಳಿ? ಅವರು ಅವ್ರು ಇವಾಗ ನಾನು ಅವ್ರ ಹೆಸರು ಏನಕ್ಕೆ ಹೇಳ್ತಾ ಇದ್ದೀನಿ ಅಲ್ವಾ? ಸೊ ಹಂಗೆ ನನಗೂ ಆಸೆ, ನನ್ ಮಕ್ಳು ನನ್ನ ಹೆಸ್ರು ಹೇಳ್ಬೇಕು, ನನ್ನ ಹೆಸ್ರು ಹೇಳ್ಬೇಕು. ಆಮೇಲೆ ನಾವು ಇನ್ನೊಬ್ರು ಮನೆಗ್ ಬಿಟ್ಟಾಗ ಏನಾಗುತ್ತೆ ಅಂತಂದ್ರೆ ಅದು ಸರಿ ಬರಲ್ಲ. ಇವಾಗ ಅವ್ರಿದ್ದಾಗ ನೋಡೋ ರೀತಿ ಬೇರೆ ಆಗಿರುತ್ತೆ, ಇವಾಗ ಹೋದಾಗ ಮಕ್ಳು ನೋಡೋ ಬೇರೆ ರೀತಿ ಆಗಿರುತ್ತೆ. ನಮ್ಗೆ ಯಾವ್ದೇ ರೀತಿ ಅನುಕಂಪ ಬೇಡ, ಸಿಂಪತಿ ಬೇಡ, ನಾಟಕಗಳು ಬೇಡ, ಫೇಕ್ನೆಸ್ ಬೇಡ, ಏನು ಬೇಡ ನಮ್ಗೆ, ಬೇಡ ಅದ್ ಆತರ ಏನು ಬೇಡ. ನಮ್ಮ ಮಕ್ಳು ನಮ್ಮ ಮನೇಲಿ ಇದ್ಕೊಂಡು ನಾವ್ ಆರಾಮಾಗಿರೋಣ ಅಷ್ಟೇ ನನ್ ಪಾಲಿಸಿ, ಇನ್ನೇನು ಇಲ್ಲ. ಆಮೇಲೆ ಎಲ್ಲೋ ಹಬ್ಬ ಹರಿದಿನ ಬಂದಾಗ ಹೋಗೋದು, ಜೊತೆಲಿ ಹೋಗೋದು, ಜೊತೆಲಿ ಬರೋದು, ಯಾವ್ದೇ ಕಾರಣಕ್ಕೂ ಯಾವ್ದೇ ಕಾರಣಕ್ಕೂ ಮಕ್ಳನ್ನ ಇನ್ನೊಬ್ರು ಮನೆಗೆ ಒಬ್ಬಂಟಿಯಾಗಿ ಕಳ್ಸೋದಕ್ ಹೋಗ್ಬೇಡಿ. ನಿಮ್ ಜೊತೆನೆ ಹೋಗಿ ನಿಮ್ ಜೊತೆನೆ ಕರ್ಕೊಂಡ್ ಬನ್ನಿ. ಗೊತ್ತಿರಲ್ಲ ಅಲ್ವಾ ಯಾರು ಯಾವ ಯಾರು ಯಾವ ರೀತಿ ಮಾತಾಡ್ತಾರೆ ನಿಮ್ ಮಕ್ಳ ಮೇಲೆ ಅಲ್ವಾ? ಇವಾಗ ಸಪೋಸ್ ಇವಾಗ ನೋಡಿ ಒಂದ್ ಸಿಚುವೇಶನ್ ಹೇಳ್ತೀನಿ ನಾನು. ನನ್ ಕಂಡ್ರೆ ಆಗದೆ ಇರೋರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ನನ್ ಮಕ್ಳನ್ನ ಅವ್ರು ತುಂಬಾ ಪ್ರೀತಿಯಿಂದ ನೋಡ್ಕೊಂತಾರೆ. ಇದು ಹೆಂಗೆ ಸಾಧ್ಯ, ಹೆಂಗ್ ಸಾಧ್ಯ ಇದು? ಅಂತವ್ರ ಹತ್ರ ಇಂದ ನಾನು ದೂರನೇ ಇಡ್ತೀನಿ ನನ್ ಮಕ್ಳನ್ನ. ಆದಷ್ಟು ಪ್ರಯತ್ನ ಪಡ್ತೀನಿ ನಾನು, ಆ ಕಳಿಸ್ದೇ ಇರೋಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ನಾನು. ಯಾಕೆ ಅಂತಂದ್ರೆ ಅವರು ನಾಳೆ ದಿವಸ ತುಂಬಾ ಪಾಯ್ಸನಸ್ ಆಗ್ಬೋದು, ನನ್ ಮೇಲೆ ಇಲ್ದಿರೋ ಸಲ್ದಿರೋದೆಲ್ಲ ಹೇಳ್ಬೋದು ಅಲ್ವಾ ನನ್ ಮಕ್ಳಿಗೆ.
ಸೊ ಹಂಗಾಗಿ ಇವಾಗ ಆ ಚಾನ್ಸ್ ಇಲ್ಲ ಬಿಡಿ. ಯಾಕೆ ಅಂತಂದ್ರೆ ನಾನ್ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ ಅಂದಿದ್ರೆ ನನ್ ಮಕ್ಳ ಮೇಲೆ ಮ್ಯಾನಿಪುಲೇಟ್ ಮಾಡ್ಬೋದಾಗಿತ್ತು, ಡಾಮಿನೇಟ್ ಮಾಡ್ಬೋದಾಗಿತ್ತು, ಇಲ್ಲ ಸಲ್ಲಿದೆಲ್ಲ ಹೇಳ್ಕೊಟ್ಟು ಹಂಗೆ ಹಿಂಗೆ ಅಂತ ಹೇಳ್ಬೋದಾಗಿತ್ತು ಅಲ್ವಾ. ತುಂಬಾ ತುಂಬಾ ನಡೆದಿದೆ ಈ ತರ ತುಂಬಾನೇ. ಇವಾಗ ನಾನು ಯೂಟ್ಯೂಬ್ ಮಾಡಿರೋದ್ರಿಂದ ಒಂದೇನ್ ಅಂತಂದ್ರೆ ನನ್ ಮಕ್ಳು ನೋಡ್ತಾರೆ, ಅಮ್ಮ ಹೀಗಿದ್ರು, ಅಮ್ಮ ಹೀಗಾಯ್ತು, ಹಿಂಗಾಯ್ತು, ಹಿಂಗೆಲ್ಲ ಇದೆ ಮೆಮೊರೀಸ್ ನಮ್ದು, ಅಪ್ಪ ಹಿಂಗಿದ್ರು, ಪ್ರತಿಯೊಂದೂನು ನನ್ ಯೂಟ್ಯೂಬಲ್ಲಿ ಇರೋದ್ರಿಂದ ನನ್ ನನ್ ಇವತ್ ಇದ್ರು ನಾಳೆ ಸತ್ರುನು ಪ್ರತಿಯೊಂದೂನು ರೆಕಾರ್ಡ್ಸು ನನ್ ಯೂಟ್ಯೂಬಲ್ಲಿ ಇರುತ್ತೆ. ಅಂಡ್ ಇನ್ನೊಂದೇನು ಅಂತಂದ್ರೆ ಗ್ಯಾಲರೀಸ್ ಎಲ್ಲ ಪ್ರತಿಯೊಂದು ಪ್ರತಿಯೊಂದಲ್ಲೂ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಮಕ್ಳನ್ನ ಇವಾಗ ನಮ್ಮನ್ ಕಂಟ್ರೋಲ್ ಮಾಡಕ್ ಆಗದೆ ಇರೋ ಇಂಥ ಪರಿಸ್ಥಿತಿಲಿ ನಮ್ಮನ್ ಕಂಟ್ರೋಲ್ ಮಾಡಕ್ ಆಗದೆ ಇರೋರು ನಮ್ ಮಕ್ಳನ್ನ ಬಿಟ್ಟು ಕಂಟ್ರೋಲ್ ಮಾಡ್ತಾರೆ. ಅಂತವ್ರ ಮನೆ ಹತ್ರ ಮಾತ್ರ ಕಳಿಸ್ಬೇಡಿ ಮಕ್ಳನ್ನ, ಅವ್ರಿಗೆ ನಮ್ ಕಂಡ್ರೆ ಆಗ್ತಾರಲ್ಲ, ನೆನ್ಪಿಟ್ಕೊಳ್ಳಿ. They hate us, ಅವರು ನಮ್ನ ದ್ವೇಷ ಮಾಡ್ತಾರೆ, ಆದ್ರೆ ಮಕ್ಕಳಿಂದ ಸಾಧಿಸ್ಕೋತಾರೆ ಕೆಲ್ಸನ. ಅದ್ ಒಂದು ಲೈನಿಗ್ ಮಾತ್ರ ಮಕ್ಳನ್ನ ಕಳಿಸ್ಬೇಡಿ ಯಾವ್ದೇ ಕಾರಣಕ್ಕೂನು. ಮಕ್ಳನ್ನ ನಿಮ್ಮ ಒಂದು ಹತೋಟಿಲಿ ಇಟ್ಕೊಳ್ಳಿ, ನಿಮ್ಮ ಒಂದು ಕಂಟ್ರೋಲಿಂಗ್ ಅಲ್ಲಿ ಇಟ್ಕೊಳ್ಳಿ, ನಿಮ್ಮ ಒಂದು ಪ್ರೀತಿ ವಿಶ್ವಾಸದಲ್ಲಿ ಇಟ್ಕೊಳ್ಳಿ. ಇವಾಗಿನ ಕಾಲ ಹೆಂಗೆ ಏನು ಅಂತ ಹೇಳೋದಕ್ ಆಗಲ್ಲ, ಯಾರನ್ನೂ ನಂಬೋದಕ್ ಹೋಗ್ಬೇಡಿ. ಅಂಡ್ ಇನ್ನೊಂದು ಇನ್ಸಿಡೆಂಟ್ ಆಯ್ತು, ಹೇಳ್ತೀನಿ ನೋಡಿ. ಇವತ್ತು ಒಂದ್ ಫಂಕ್ಷನ್ಗೆ ಹೋಗಿದ್ದೆ ನಾನು. ಇವ್ರು ಹೋದ್ಮೇಲೆ ನಾನ್ ಆ ವ್ಯಕ್ತಿನ, ನಮ್ಮ ಕ್ಲೋಸ್ ರಿಲೇಟಿವ್ ಅವರು, ಆ ವ್ಯಕ್ತಿನ ಹತ್ರ ಬಂದ್ರು ಅಂತ ಅನ್ಬಿಟ್ಟು ನಾನು ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಮೂರಲ್ಲ ನಾಲ್ಕು ಸಲ ಮಾತಾಡಿಸ್ದೆ. ಏನು ರೆಸ್ಪಾಂಡ್ ಮಾಡಿಲ್ಲ ಅವರು. ಹಿಂಗ್ ಅನ್ಬಿಟ್ಟು ಹೋದ್ರು. ನಾನ್ ಕೇಳಿಸ್ಕೊಂಡ್ಲಿಲ್ವೇನೋ ಅಂತ ಅನ್ಕೊಂಡೆ. ಆಮೇಲೆ ಅರ್ಥ ಆಯ್ತು, ಯೋಚನೆ ಮಾಡ್ದೆ, ಓ ಅವಾಗ ಒಂಥರ ಇವಾಗ ಒಂಥರ ಅಲ್ವಾ ಅಂತ. ಅದೇ ನೆಕ್ಸ್ಟ್ ಒಂದ್ ಟೆನ್ ಮಿನಿಟ್ಸ್ ಆದ್ಮೇಲೆ ನನ್ ಮಕ್ಳು ನಿಂತ್ಕೊಂಡು ಮುದ್ದಾಡ್ತಿದ್ದಾರೆ. How toxic, ಎಷ್ಟು ಪಾಯ್ಸನಸ್ ಅದು ಅಲ್ವಾ? ಅಲ್ಲೇ ಅರ್ಥ ಮಾಡ್ಕೊಬೇಕು ನಾವು, ನಮ್ ಕಂಡ್ರೆ ಆಗದೆ ಇರೋರು ನಮ್ ಮಕ್ಳನ್ನ ಹೆಂಗೆ ಮುದ್ದಾಡಕ್ ಸಾಧ್ಯ ಅಲ್ವಾ? ನಮ್ ಮಕ್ಳಿಂದ ಏನೋ ಯೂಸ್ಫುಲ್ ಆಗ್ತಿರುತ್ತೆ ಅವ್ರಿಗೆ ಅಲ್ವಾ? ಅದನ್ನ ಯೋಚನೆ ಮಾಡ್ಬೇಕು ನಾವು. ಈ ರೀತಿ ಟಾಕ್ಸಿಕ್ ರಿಲೇಶನ್ಶಿಪ್ಪು, ಟಾಕ್ಸಿಕ್ ಫ್ರೆಂಡ್ಶಿಪ್ಪು ಈ ರೀತಿ ಎಲ್ಲ ಬೇಡ. ನಮ್ಮ ಮಕ್ಳು ನಮ್ ಮನೇಲೇ ಇದ್ರು ಸಹ, ಆಚೆ ಹೋಗದೆ ಇದ್ರು ಸಹ ಇಂಥ ರಿಲೇಶನ್ಶಿಪ್ ಶಿಪ್ಸು, ಇಂಥ ಫೇಕ್ ಜನಗಳ ಮಧ್ಯ ಖಂಡಿತ ನಮ್ಮ ಮಕ್ಳನ್ನ ಬಿಡಕ್ಕೆ ಹೋಗ್ಬಾರ್ದು ನಾವು. ಯಾಕೆ ಅಂತಂದ್ರೆ ಇಲ್ಲಿ ಸಲ್ದೆಲ್ಲ ಹೇಳ್ಕೊಟ್ಬಿಟ್ಟು ಅವ್ರಿಗೆ ತಲೆ ತುಂಬಿ ಏನೇನೋ ಇಲ್ದಿರೋ ಸಲ್ದಿರೋದೆಲ್ಲ ಹಾಕಿ ತಲೆನ ವಾಶ್ ಮಾಡೋದು ತುಂಬಾ ಜನ ಇದಾರೆ ಇಂಥ ಪರಿಸ್ಥಿತಿಲಿ. ನಾನ್ ನಿಜ ಹೇಳ್ಬೇಕು ಅಂತಂದ್ರೆ, ನಾನು ಪ್ರೆಗ್ನೆಂಟ್ ಆಗಿದ್ದಾಗ ಒಬ್ರು ಹೋದ್ಮೇಲೆ, ಎಕ್ಸ್ಪೈರ್ ಆದ್ಮೇಲೆ ಎಷ್ಟೆಲ್ಲಾ ಕೆಲ್ಸಗಳಿರುತ್ತೆ, ಎಷ್ಟೆಲ್ಲಾ ಪೇಪರ್ ವರ್ಕ್ಸ್ ವರ್ಕ್ಸ್ ಇರುತ್ತೆ, ಅದನ್ನ ನಾನು ಒಬ್ಳೇ ಮಾಡಿದೀನಿ, ಒಬ್ಳೇ ಮಾಡಿದೀನಿ. ನನ್ನ ಸಹಾಯಕ್ ಬಂದವರು ಬೆರಳೆಣಿಕೆ ಎಷ್ಟು ಜನ, ಅವರೆಲ್ಲ ನನ್ನ ನನ್ನ ನನ್ ನನ್ ಯಾವತ್ತೂ ಅವ್ರಿಗೆ ನಾನು thanks ಅಂತೂ ಹೇಳಕ್ಕಾಗಲ್ಲ. ಅದೊಂದ್ ಋಣ ಇದೆ ನನ್ ಮೇಲೆ. ನಾನು ಎಲ್ಲೇ ಹೋದ್ರು ನನ್ ಜೊತೆಗ್ ಬಂದು ನಾವಿದೀವಿ, ನೀನ್ ಏನಕ್ಕೂ ತಲೆ ಕೆಡ್ಸ್ಕೊಂಬೇಡ, ಆರಾಮಾಗಿರು ಆರಾಮಾಗಿರು ಅಂತ. ನಿಜ ಅವ್ರದೆಲ್ಲ ಸಪೋರ್ಟ್ ಇಲ್ಲ ಅಂತ ಅಂದಿದ್ರೆ ನಾನು ಇವತ್ತಿತ್ತು ಎಲ್ಲಿರ್ತಿದ್ದೆ, ನಾನು ಎಲ್ಲಿರ್ತಿದ್ದೆ ನಾನು. ಅದೇ ಕೆಲ್ಸ ಮುಗಿದ್ಮೇಲೆ ನಾನ್ ಅದ್ ಮಾಡ್ತಿದ್ದೆ, ನಾನ್ ಇಷ್ಟ್ ಕೊಟ್ಟಿದ್ರೆ ಮಾಡ್ತಿದ್ದೆ, ಅದೆಲ್ಲಾರು ಹೇಳ್ತಾರೆ. ನಾನ್ ಅಷ್ಟೆಲ್ಲ ಓಡಾಡ್ತಿದ್ನಲ್ಲ ಬಸ್ರಿ ಹೆಂಗ್ಸು, ಪ್ರತಿಯೊಂದು ಮಾಡಿದೀನಿ, ಪ್ರತಿಯೊಂದು ಮಾಡಿದೀನಿ ನಾನು. ಹೇಳ್ಕೊಂಬಾರ್ದು ಸುಮ್ನೆ ಅವನ್ನೆಲ್ಲ, ನಾನ್ ಮಾಡಿದೀನಿ, ಹೇಳ್ತೀನಿ. ಅದ್ ಒಂದ್ ವಿಡಿಯೋಸು ಹೇಳ್ತೀನಿ, ಯಾಕೆ ಏನಾಯ್ತು ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಅಷ್ಟು ಮೆಂಟಲ್ ಪ್ರೆಷರ್ ಇತ್ತು ನನಗೆ. ಆ ಕೆಲ್ಸ ಅವಾಗೇ ಮಾಡ್ಬೇಕು ನಾನು, ಅದು ಬಿಟ್ರೆ ಮಾಡೋದಕ್ ಆಗಲ್ಲ ಅಂತ ಎಲ್ಲ ಸಿಚುವೇಶನ್ ಫೇಸ್ ಮಾಡಿದೀನಿ. ಯಾರೆಲ್ಲ ನನ್ ಸಹಾಯಕ್ ಬಂದ್ರು, ಯಾರೆಲ್ಲ ನಡು ನೀರಲ್ಲಿ ಕೈ ಬಿಟ್ರು, ಯಾರೆಲ್ಲ ಹೆಂಗೆಲ್ಲ ಮ್ಯಾನಿಪುಲೇಟ್ ಮಾಡಿದ್ರು ನನ್ ಮೇಲೆ, ನನ್ ಮೆಂಟಲಿ ಸ್ಟ್ರೆಸ್ ಅಲ್ಲಿ ಇದೀನಿ ಅಂತ ಗೊತ್ತಿದ್ರು ಸಹ ನನ್ನ ಹೆಂಗೆಲ್ಲ ಮಾಡಿದ್ರು, ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಮುಂದಿನ ವಿಡಿಯೋಸಲ್ಲಿ ಶೇರ್ ಮಾಡ್ತೀನಿ ನಾನು. ಅದನ್ನೇ ನಾನು ಅವೆಲ್ಲ ಇವಾಗ ಕೊಡ್ತಾರೆ ನನ್ಗೆ. ಅದ್ ಆ ಟಾರ್ಚರ್ ನಾನ್ ನನ್ಗೆ ಇರ್ಲಿ, ಅದು ನಾನ್ ಅನ್ಭವಿಸ್ತೀನಿ, ನನ್ ಮಕ್ಳಿಗ್ ಬೇಡ ಅದೆಲ್ಲ. ನಾನ್ ಪಡ್ದಿರೋ ಕಷ್ಟ ನನ್ ಮಕ್ಳಿಗ್ ಬೇಡ ಅವೆಲ್ಲ. ಸೊ ಹಂಗಾಗಿ ತುಂಬಾ ತುಂಬಾನೇ ನಾನು ನಮ್ ನಮ್ ತರ ಇರ್ತಾರಲ್ಲ, ನನ್ ತರ ಇದಾರೆ ಇದಿರಲ್ಲ ಸಿಂಗಲ್ ಪೇರೆಂಟ್ಸು, ತುಂಬಾ ಒಂದು ನಯ ನಾಜೂಕಿಂದ ನಾವು ಲೈಫ್ನ ಲೀಡ್ ಮಾಡ್ಬೇಕು. ಎಷ್ಟೇ ಹುಷಾರಾಗಿದ್ರೂನು ನಮ್ಮಿಂದ ಏನ್ ಸಿಗುತ್ತೆ, ಏನ್ ಉಪಯೋಗ ಆಗುತ್ತೆ ಇವಳಿಂದ, ಏನ್ ತಗೊಂಬೋದು ಇವಳಿಂದ. ಇವಾಗ ನಿನ್ನ ಹತ್ರ ಲಾಭ ಇದೆ ಮಾತ್ರನೇ ನಿನ್ನ ಹತ್ರ ಬಂದ್ ಮಾತಾಡ್ಸೋದು, ಇಲ್ಲಾಂದ್ರೆ ನೋ ಮಾತಾಡಲ್ಲ ಯಾರೂನು, ನೋ ಯಾರು ಮಾತಾಡಲ್ಲ, ಆಯ್ತಾ. ಇವತ್ತು ನಾನ್ ಸತ್ತಿದೀನೋ ಬದುಕಿದೀನೋ ಅಂತ ನನ್ನ ವಿಡಿಯೋಸ್ ನೋಡ್ ತಿಳ್ಕೊಂತಾ ಇದಾರೆ ಅಷ್ಟೇ ಬಿಟ್ರೆ ಯಾರೊಬ್ರು ಸಹ ನನಗ್ ಕಾಲ್ ಮಾಡಲ್ಲ, ಮಾಡಲ್ಲ. ಅವಾಗೆಲ್ಲ ಅಕ್ಕ ಚೆನ್ನಾಗಿದ್ದೀರಾ, ಅದ್ಕೆ ಚೆನ್ನಾಗಿದ್ದೀರಾ ಅಂತ ಮೇಲ್ ಬಿದ್ ಮೇಲ್ ಬಿದ್ ಮೆಸೇಜಸ್ ಎಲ್ಲ ಮಾಡೋರು ನನ್ಗೆ. ಇವತ್ತು ಅವ್ರು ಇದ್ದಾಗ ಮಾಡೋರು ಅಷ್ಟೇ, ಇವತ್ತು ನೋ ಯಾರು ಮಾಡಲ್ಲ. ನಾನ್ ರಿಪ್ಲೈ ಮಾಡ್ತಾ ಇರ್ಲಿಲ್ಲ ಅವ್ರಿಗೆಲ್ಲ. ನಾನು ಇವತ್ ಮಾಡಿದ್ರು ನಾನ್ ರಿಪ್ಲೈ ಮಾಡಲ್ಲ ಅವ್ರಿಗೆ, ಮಾಡಲ್ಲ. ನನ್ನ ಕಷ್ಟದಲ್ಲಿ ಯಾರಾದ್ರೂ ನನ್ ನನ್ ಲೈಫ್ ಲಾಂಗ್ ನಾನು ಅವ್ರಿಗೆ ಚಿರಋಣಿ ಆಗಿರ್ತೀನಿ. ನಾನು ಆಬ್ವಿಯಸ್ಲಿ ನಾನು ಅವ್ರನ್ನೆಲ್ಲ ಒಂದ್ ದಿವ್ಸ ನಿಮ್ ವಿಡಿಯೋ ಮುಂದೆ ಕರ್ಕೊಂಬಂದ್ ನಿಮ್ ಜೊತೆ ಮಾತಾಡಿಸ್ತೀನಿ ನಾನು. ಆದ್ರೆ ನನ್ನ ಕಷ್ಟದಲ್ಲೂ ಸಹ ಬೇಳೆ ಬೇಯಿಸ್ಕೊಂಡ್ರಲ್ಲ ಅಂಥವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಅದು ನಾನ್ ಡಬಲ್ ಡಬಲ್ ಪೇನು ನನ್ಗೆ. ಒಂದ್ ಈ ಕಡೆ ಹಸ್ಬೆಂಡ್ ಇಲ್ಲ, ಈ ಕಡೆ ಪ್ರೆಗ್ನೆನ್ಸಿ ಬೇರೆ, ಒಂದ್ ಪ್ರೆಷರ್ಸ್ ಬೇರೆ ನನ್ಗೆ ಮಾಡ್ಲೇಬೇಕು. ಆಮೇಲೆ ತುಂಬಾ ಡೈವರ್ಟ್ಸ್ ಮಾಡಿದವರು ಇದಾರೆ ನನ್ಗೆ. ಹೇಳ್ಬಾರ್ದು ಅವನ್ನೆಲ್ಲ ನಾನು, ಬಟ್ ಹೇಳ್ತೀನಿ, ಸಮಯ ಸಂದರ್ಭ ಬರ್ಲಿ ಹೇಳ್ತೀನಿ. ಆಮೇಲೆ ಹೆಂಗೆಲ್ಲ ಟ್ರೀಟ್ ಮಾಡಿದ್ರು ನನ್ನ, ಅವ್ರು ಅವ್ರು ಅನ್ಕೋಬೋದು ವಿ ಕರೆಕ್ಟೆಡ್, ವಿ ನಾವು ಕರೆಕ್ಟಾಗಿ ಟ್ರೀಟ್ ಮಾಡಿದೀವಿ ಅಂತ ಅವ್ರು ಅನ್ಕೊಬೋದು. ಆದ್ರೆ ನಾನು ಅಂಥವ್ರನ್ನೆಲ್ಲ ನಮ್ಮನೆ ಚಪ್ಪಲಿ ಗೂಡಲ್ಲೂ ಇಟ್ಟಿಲ್ಲ ನಾನು. ನಮ್ಮನೆ ಒಳಗಡೆ ಚಪ್ಪಲಿ ಗೂಡಿದೆ ಆ ಇಲ್ಲಿ ಇದ್ರಲ್ಲಿ, ಆ ಚಪ್ಪಲಿಲಿ ಇಡೋದ್ಕೂನು ಅವರು ಯೋಗ್ಯತೆ ಇಲ್ಲ ಅಂತವ್ರನ್ನೆಲ್ಲ ನಾನು ಆ ಆ ತರ ದೂರದಲ್ಲಿ ಇಟ್ಟಿದ್ದೀನಿ ನಾನು, ಆಯ್ತಾ. ಇಲ್ಲಿ ಇನ್ನೊಂದೇನು ಅಂದ್ರೆ ನನ್ನ ಫೋನ್ ನಂಬರ್ಸ್ ಇದೆ, ನನ್ನ ಇನ್ಸ್ಟಾಗ್ರಾಮ್ ಇದೆ, ಎಲ್ಲಾನು ಇದೆ ಅವ್ರ ಹತ್ರ. ಕಾಲ್ ಮಾಡಲ್ಲ. ಇವತ್ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀನಿ ಅಂತ ಅಷ್ಟೇನೆ ಅವ್ರು ನನ್ನ ಅಲ್ಲಿ ಫಾಲೋ ಮಾಡ್ತಿದ್ದಾರೆ, ಏನೋ ನೋಡ್ತಾ ಇರ್ಬೋದು ಅಷ್ಟೇ. ಅಷ್ಟು ಬಿಟ್ರೆ ನಾನು ಹೇಳಿದ್ನಲ್ಲ, ತುಂಬಾ ನನ್ನ ಒಂದು ಆ, ಏಳಿಗೆ ಬಯಸೋರು ಒಂದು ಹತ್ತು ಜನ ಇರ್ಬೋದು, ಹತ್ತು ಜನ ಇರ್ಬೋದು. ಇವತ್ತು ನಾನಿವತ್ತು ಇಲ್ಲಿ ಕೂತಿ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಆ ಒಂದು ಹತ್ತು ಜನ ಒಂದು ಕಾರಣ ಆಗಿರ್ಬೋದು. ಆ, ಖಂಡಿತ ಖಂಡಿತ ನಾನು ಅವ್ರನ್ನೆಲ್ಲ ಮಾತಾಡ್ಸೇ ಮಾತಾಡಿಸ್ತೀನಿ ನಾನು ಇನ್ ಫ್ಯೂಚರು. ನಾನು ಏನಕ್ಕೆ ಹೇಳಕ್ ಏನ್ ಹೇಳ್ತೀನಿ ಈ ವಿಡಿಯೋ ಮೂಲಕ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಾವು ಪಟ್ಟಿರೋ ಕಷ್ಟ ನಮ್ಮ ಮಕ್ಳ ಮೇಲೆ ಹೋಗ್ಬಾರ್ದು. ಅವ್ರಿಗೆ ಯಾವ ಕಷ್ಟನೂ ತೋರ್ಸೋಣ, ಸುಖನೂ ತೋರ್ಸೋಣ, ಎರಡೂನು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡಿ ಅವ್ರನ್ನ ಬೆಳೆಸ್ಕೊಂಡ್ ಮುಂದೆ ಹೋಗ್ಬೇಕು. ಏನೇ ಕಷ್ಟಪಟ್ರು, ಏನೇ ನೋವು ಪಟ್ರು, ಏನೇ ಸುಖ ಪಟ್ರು, ಅಲ್ಟಿಮೇಟ್ ಆಗಿ ಎಲ್ಲ ನಮ್ಮ ಮಕ್ಳಿಗೋಸ್ಕರನೇ. ಒಂದು ಒಳ್ಳೆ ರೀತಿಯಲ್ಲಿ ಜೀವನ ತೋರಿಸ್ಬೇಕು ಅವ್ರಿಗೆ. ಈ ಇವಾಗ ಅಂತೆ ಕಂತೆ ಮಾತಾಡ್ತಾರ ನೋಡಿ, ಏ ನೀನ್ ಹಂಗ್ ಮಾಡ್ಬೇಕಿತ್ ಹಿಂಗ್, ಅವ್ರ ಮಾತುಗಳೆಲ್ಲ ಕೇಳಕ್ ಹೋಗ್ಬಿಡಿ. ನಿಮ್ಗ್ ಸರಿ ಅನ್ನಿಸ್ತಾ you take it, ಬೇಡ ಅನ್ನಿಸ್ತಾ ಮಕ್ಕದ ಮೇಲೆ ಹೇಳ್ ಬಂದ್ಬಿಡಿ ನೋ ಅಂತ. ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಏನಕ್ ತಲೆ ಕೆಡ್ಸ್ಕೊಂತೀರಾ? ತಿಂತಾ ಇರೋದ್ ನಮ್ಮನೆ ಅನ್ನ. ಇವತ್ತು ನಾನು ಏನಕ್ಕೆ ಅಪ್ಪ ಅಂತ ಹೆಮ್ಮೆಯಾಗಿ ಹೇಳ್ಕೊಂತೀನಿ ಅಂತಂದ್ರೆ, ಅವ್ರು ನನ್ನನ್ ಬಿಟ್ಕೊಟ್ಟಿಲ್ಲ, ನಾನು ಅವ್ರನ್ನ ಬಿಟ್ಕೊಟ್ಟಿಲ್ಲ ಅಲ್ವಾ? ಹಂಗೇನೆ ಇವತ್ತು ಮಕ್ಳನ್ನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಂಡು ಅವ್ರನ್ನ ಹೆಂಗ್ ಬೆಳೆಸ್ಕೊಂಡ್ ಹೋಗ್ತೀವಿ, ನಾಳೆ ದಿವಸ ಅವರು ಸಹ ನಮ್ಮ ಹೆಸ್ರನ್ನ ಹಂಗೆ ಹೇಳ್ತಾರೆ, ಹಂಗೆ ಹೇಳ್ತಾರೆ, ನಮ್ಮಮ್ಮ ನಮ್ಮಪ್ಪ ಈ ರೀತಿ ನೋಡ್ಕೊಂಡ್ರು. ಇಲ್ಲ ಅಂತಂದ್ರೆ ಉಗೀತಾರೆ, ನೀನ್ ಏನ್ ಮಾಡ್ದೆ, ನೀನ್ ಏನ್ ಮಟ್ಟದೆ, ಏನು ಎತ್ತ ಹೇಳು ಅಂತೇಳಿ. ಆ ಒಂದು ಸಂದರ್ಭಕ್ಕೆ ನಾವು ಅವ್ರಿಗೆ ಆಸ್ಪದ ಕೊಡ್ದಂಗೆ ಅವ್ರಿಗೇನ್ ಬೇಕು ಬೇಡ ಒಂದ್ ಕಷ್ಟ ಸುಖ ತೋರ್ಸಿ. ಕೇಳಿದ ತಕ್ಷಣ ಇವಾಗ ನಾನ್ ಹೆಂಗೆ ಅಂತಂದ್ರೆ ನನ್ ಮಕ್ಳು ಏನೇ ಕೇಳೋರು ನಾನ್ ತಕ್ಕೊಟ್ಬಿಡ್ತೀನಿ, ಆ ಆ ತರ ನಾನು. ಬಟ್ ನನ್ಗೆ ಕೆಲವೊಂದ್ಸಲಿ ಅನ್ಸುತ್ತೆ, ಆ ಸ್ವಲ್ಪ ಅವ್ರಿಗೆ ಎಲ್ಲಾ ತರನೂ ತೋರಿಸ್ಬೇಕು, ಕಷ್ಟ ಸುಖ ಎರಡೂನು ನಾನು ಅವ್ರಿಗೆ ಆ ಅರ್ಥ ಮಾಡಿಸ್ಬೇಕು. ಯಾಕೆಂದ್ರೆ ನಮ್ಮಪ್ಪ ನನಗೆ ಒಂದು ದಿವ್ಸಾನು ಕಷ್ಟ ಏನು ಅಂತ ತೋರ್ಸಿಲ್ಲ ನನ್ಗೆ, ಕಷ್ಟ ಏನು ಅಂತ ತೋರ್ಸಿಲ್ಲ ನನ್ಗೆ. ಅದು ಒಂದು ನನ್ಗೆ ವೀಕ್ ಪಾಯಿಂಟ್ ಆಗೋಯ್ತು. ಆ ಬಟ್ ಯಾವುದೇ ಒಂದು ಪಾಯಿಂಟಲ್ಲೂ ನನ್ಗೆ ಆ ಕೆಲವೊಬ್ರು ತುಂಬಾ ತುಂಬಾ ಡೌನ್ ಮಾಡಿದ್ದಾರೆ, ನಂಗೆ ಈಗ್ಲೂ ಸಹ ಮಾಡ್ತಾ ಇರ್ತಾರೆ, ಇಂಡೈರೆಕ್ಟ್ ಆಗಿ ಚುಚ್ಚೋದು ಆ ಥರ ಎಲ್ಲ ಮಾಡ್ತಾರೆ. ಬಟ್ ನಾನು ಅದನ್ನ ಸ್ಟ್ರಾಂಗ್ ಆಗಿ ತಗೊಂಡಿದ್ದೀನಿ, ಸ್ಟ್ರಾಂಗ್ ಆಗಿದ್ದೀನಿ. ಯಾರೂ ಕೂಡ ಏನೂ ಮಾಡ್ಕೊಳ್ಳೋದಿಕ್ ಆಗಲ್ಲ, ಏನೂ ಮಾಡಕ್ ಆಗಲ್ಲ. ಫಸ್ಟ್ ಆಫ್ ಆಲ್ ಅದೊಂದು ನಾನು ಏನ್ ಅಲ್ಟಿಮೇಟ್ ಆಗಿ ಹೇಳ್ತೀನಿ ಅಂತಂದ್ರೆ, ನಮ್ಮ ಮಕ್ಳು ನಮ್ ಜವಾಬ್ದಾರಿಯಾಗಿ ನೋಡ್ಕೊಳ್ಳೋಣ. ಯಾರ ಮನೆ ಬಾಗ್ಲಿಗೂ ಕಳಿಸ್ದೆ, ಯಾರು ಯಾರ ಒಂದು ಆ ಅಪೇಕ್ಷೆ ಮಾಡ್ದೆ, ಯಾರ ಕಡೆಯಿಂದ ಏನೂ ಸಹ ಅಪೇಕ್ಷೆ ಮಾಡ್ದೆ ಓದಿದೀವಿ ಓದಿದೀವಿ ಹ್ಮ್ ಭಗವಂತ ಎಲ್ಲಾನು ಅನುಕೂಲ ಇದೆ. ಸೊ ಕೆಲವ್ರಿಗೆ ಅನುಕೂಲಗಳಿರಲ್ಲ, ಅವ್ರು ಅನಿವಾರ್ಯವಾಗಿ ಕೆಲ್ಸಕ್ಕೆ ಹೋಗ್ಬೇಕು, ಹಾಸ್ಟ್ಲಿಗೆ ಬಿಡ್ಬೇಕು, ಇನ್ನೊಬ್ರು ಮನೆಗ್ ಬಿಡ್ಬೇಕು. ಆ ರೀತಿ ತುಂಬಾ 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 ಇದೆ ಜೀವನ. ಸಿಂಗಲ್ ಪೇರೆಂಟ್ ಸುಮ್ನೆ ಅಲ್ವೇ ಅಲ್ಲ, ತುಂಬಾ ಇದೆ ಮಾತ್ರ. ತುಂಬಾ ಎಷ್ಟು ಹುಷಾರಾಗಿದ್ರು ಸಾಲದು ನಾವು ಅಲ್ವಾ. ಅವ್ರಿದ್ದಾಗ ಒಂಥರ ಧೈರ್ಯ ನಮ್ಗೆ, ಒಂಥರ ಶಕ್ತಿ ಇರುತ್ತೆ ನಮ್ಗೆ, ಏ ಬಿಡಪ್ಪ ಆರಾಮಾಗಿ ಮಾಡ್ಬೋದು ಮಟ್ಬೋದು ಅಂತ. ಆದ್ರೆ ಒಂದ್ ಒಂದು ನೆನ್ನಿಸ್ಕೊಂತಾ ಇದ್ರು ಎಷ್ಟು ಟೆನ್ಷನ್ ಆಗುತ್ತೆ ಅಂತಂದ್ರೆ, ಇವಾಗ ಹೇಳ್ತಾರೆ ಏನಕ್ಕೆ ಸಣ್ಣ ಆಗ್ಬಿಟ್ಟಿದ್ಯಾ, ಏನಕ್ಕೆ ಸಣ್ಣ ಆಗ್ಬಿಟ್ಟಿದ್ಯಾ, ತಿನ್ನು ಚೆನ್ನಾಗ್ ತಿನ್ನು. ಬಟ್ ಆಗಲ್ಲ, ಬಟ್ ನಿಜಕ್ಕೂನು ಆಗಲ್ಲ ಆ ರೀತಿ ಟೆನ್ಷನ್ಸ್. ಹೆಂಗಪ್ಪ ಏನಪ್ಪ ಮುಂದೆ ಜೀವನ, ಇನ್ನ ಮಕ್ಳನ್ನ ಓದಿಸ್ಬೇಕು, ಇನ್ನ ತ್ರೀ ಇಯರ್ಸ್ ನನ್ ಮಗಳಿಗೆ ಓದಿಸ್ಬೇಕು, ಇನ್ನ ಟ್ವೆಂಟಿ ಇಯರ್ಸ್ ನನ್ ಮಕ್ಳನ್ನ ಓದಿಸ್ಬೇಕು. ಅವಾಗ ಯಾರಿರ್ತಾರೆ ಯಾರಿರಲ್ಲ. ನಮ್ಮಪ್ಪ ಅಮ್ಮಂಗೆ ಏಜ್ ಆಯ್ತು, ನಮ್ಮ ಅತ್ತೆ ಮಾವಂಗೆ ಏಜ್ ಆಯ್ತು. ಇವಾಗ ಇವಾಗ ನಾವು ಅವ್ರ ಮೇಲೆ ರೆಸ್ಪಾನ್ಸಿಬಿಲಿಟಿ ಹೇರಕ್ಕಾಗಲ್ಲ. ಇವಾಗ ನಮ್ ರೆಸ್ಪಾನ್ಸಿಬಿಲಿಟಿ ಇದು. ಇವಾಗ ಅವ್ರ ಕಾಲ ಆಯ್ತು, ಅವ್ರದೆಲ್ಲ ಕಾಲ ಆಯ್ತು. ಅವ್ರದ್ದೇನಿದ್ರು ಮೊಮ್ಮಕ್ಳು ನೋಡ್ತಾರೆ, ಆ ಮಗಂಗ್ ಹಿಂಗಾಯ್ತು, ಮೊಮ್ಮಕ್ಳು ನೋಡ್ತಾರೆ, ಮೊಮ್ಮಕ್ಳಲ್ಲಿ ಮಕ್ಳು ನೋಡ್ತಾರೆ. ಅಷ್ಟು ಬಿಟ್ರೆ ಪ್ರತಿಯೊಂದು ಏನೇ ಮಾಡಿದ್ರು ನನ್ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ, ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಯಾಕೆ ಅಂತಂದ್ರೆ ಇದನ್ನ ನಾನು ಯಾವತ್ತು ಹೊರೆ ಅಂತ ಅನ್ಕೊಂಡು ಹೇಳ್ತಾ ಇಲ್ಲ ನಾನಿದು. ಬಟ್ ಒಂದ್ ಪ್ರೀತಿ ಒಂದ್ ಪ್ರೀತಿಯಿಂದ ನಾವು ಇದನ್ನ ಮಾಡ್ಕೊಂಡು ಹೋದ್ರೆ ಖಂಡಿತ ಯಾವ್ದೂನು ಹೊರೆ ಆಗಲ್ಲ. ಒಂದು ಒಳ್ಳೆ ರೀತಿ ಒಂದ್ ಒಳ್ಳೆ ಜೀವನ ಕೊಡ್ಬೇಕು ಮಕ್ಳಿಗೆ, ಅಷ್ಟ್ ಬಿಟ್ರೆ ಇನ್ನೇನು ಇಲ್ಲ. ಯಾವುದೇ ಕಾರಣಕ್ಕೂನು ಯಾರ್ ಎಷ್ಟೇ ಡೌನ್ ಮಾಡ್ಲಿ, ಹೆಂಗೆ ನಿಮ್ಮನ್ನ ತಿರುಗಿಸಿ ಮುರುಗಿಸಿ ಏನೇ ಒಂದ್ ಮಾತಾಡ್ಲಿ, ಯಾರು ಸಹ ಬ್ರೇಕ್ ಡೌನ್ ಆಗ್ಬೇಡಿ. ಸ್ಟ್ರಾಂಗ್ ಆಗಿರಿ, ಸ್ಟ್ರಾಂಗ್ ಆಗಿರಿ. ನಾನ್ ಹೇಳ್ತೀನಿ ನೀವು ಸ್ಟ್ರಾಂಗ್ ಆಗಿರಿ ಅಂತ, ಬಟ್ ನನಗೂ ಸುಮಾರು ಜನ ಹೇಳ್ತೀರಾ ತುಂಬಾ ಸ್ಟ್ರಾಂಗ್ ಇದ್ದೀರಾ ನೀವು ಅಂತ ಹೇಳಿ. ಎಸ್, ಆಫ್ ಕೋರ್ಸ್ ಸ್ಟ್ರಾಂಗ್ ಆಗಿದ್ದೀನಿ. ಯಾಕೆ ಅಂತಂದ್ರೆ ನನ್ನ ಗಂಡಂಗೆ ಇದ್ದಿದ್ದ ಆ ಸ್ಟ್ರಾಂಗ್ನೆಸ್, ಆ ಪವರ್, ಆ ಎನರ್ಜಿ ಕಂಪ್ಲೀಟ್ ಇವಾಗ ನನ್ ಮೇಲೆ ಬಂದಿದೆ ಅಂತಾನೆ ಹೇಳ್ಬೋದು. ಬಟ್ ನಾನು ಯಾವುದೇ ಸಂದರ್ಭದಲ್ಲೂ ಬ್ರೇಕ್ ಡೌನ್ ಮಕ್ಳು ಮುಂದೆ ಆಗ್ಬಾರ್ದು. ನಾವು ಅವ್ರ ಮುಂದೆ ಏನಾದ್ರು ಒಂದು ಚೂರ್ ಕಣ್ಣಲ್ಲಿ ನೀರ್ ಹಾಕ್ಬಿಟ್ರೆ ಮುಗೀತು, ಅವರು ಕುಗ್ಬಿಡ್ತಾರೆ. ಬಟ್ ಇಷ್ಟೇ ಅಲ್ಲ ಜೀವನ, ಇನ್ನು ತುಂಬಾ ಇದೆ ನೋಡೋದಕ್. ನಾವು ಇಷ್ಟಕ್ಕೆ ನಾವು ಈ ರೀತಿ ಬೇಜಾರ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಇದೆ ನಮಗೆ. ಬಟ್ ಹೋಗ್ತಾ ಇದೆ, ಹೋಗ್ಬೇಕು. ಸೊ ಕಮೆಂಟ್ ಮಾಡಿ, ನಿಮ್ ನಿಮ್ಮ ಅಭಿಪ್ರಾಯನೂ ಸಹ ನನಗೂ ಸಹ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನ ನಿಮ್ಮ ಹತ್ರ ತುಂಬಾ ವಿಷಯನೂ ನಾನು ಶೇರ್ ಮಾಡ್ಕೊಂತೀನಿ. ಹೆಂಗೆ ನಾನು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಅವ್ರು ಇಲ್ಲದೆ ಇದ್ದಾಗ ಯಾವ್ಯಾವ ರೀತಿ ಫೇಸ್ ಮಾಡಿದೆ ನನ್ನ ಲೈಫಲ್ಲಿ, ನಾನು ಏನೇನೆಲ್ಲ ಆಯ್ತು ಆ ಟೈಮಲ್ಲಿ ಎಲ್ಲ ಪ್ರತಿಯೊಂದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನಾನು ಎಲ್ಲನೂ ಆಬ್ವಿಯಸ್ಲಿ ಎಲ್ಲನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಡ್ತೀರಾ ನನಗೆ. ಒಂದು ಹುಡುಗಿ with support or without support ಹೆಂಗೆಲ್ಲ ಲೈಫ್ ಲೀಡ್ ಮಾಡ್ಬೋದು, ಹೆಂಗೆಲ್ಲ ಅವಳನ್ನ ಕುಗ್ಗಿಸ್ತಾರೆ ನಿಜಕ್ಕೂ. ಅಬ್ಬಾ, ಭಯಂಕರ ಇದೆ ಲೈಫ್ ಮಾತ್ರ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ. ಗಂಡ್ ಮಕ್ಳು ಇನ್ನೊಂಥರ ನೋವು ತಿಂತಾ ಇರ್ತಾರೆ ಪಾಪ, ಅವ್ರೊಂಥರ ಗ್ರೇಟು. ಈ ತರ ಹೆಣ್ಮಕ್ಳು ಇನ್ನೊಂಥರ. ಇವಾಗ ನಾವು ಏನೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರು ಸಪೋರ್ಟ್ ಇರ್ಬೇಕು ನಮ್ಗೆ. ಆ ಸಪೋರ್ಟ್ ಮೇನ್. ಸಪೋರ್ಟ್ ಇಲ್ಲ ಅಂತಂದ್ರೆ ನಮ್ಗೆ ಯಾವ್ದೂನು ಮಾಡೋದಕ್ಕಾಗಲ್ಲ. ಇವಾಗ ಮೇನು ನನಗೇನು ಸಪೋರ್ಟು ಅಂತಂದ್ರೆ ಫ್ಯಾಮಿಲಿ ಸಪೋರ್ಟ್. ನನಗೆ ಫ್ರೆಂಡ್ಸ್ ಇದ್ದಾರೆ, ಆದ್ರೆ ನನ್ನ ಫ್ರೆಂಡ್ಸ್ನ ಅಷ್ಟು ಹಚ್ಕೊಂಡಿಲ್ಲ ನಾನು. ನನಗೆ ಮೇನ್ ಆಗಿ ಅಲ್ಟಿಮೇಟ್ ಆಗಿ ಏನೇ ಇದ್ರು ಫೈನಲ್ ಆಗಿ ನನ್ನ ಫ್ಯಾಮಿಲಿ ಸಪೋರ್ಟೇ ನನಗೆ ಮೇನು. ನಾನು ಎಷ್ಟು ಮಟ್ಟಿಗೆ ಇಷ್ಟು ನಾನು ಧೈರ್ಯವಾಗಿ ನಿಂತು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಫ್ಯಾಮಿಲಿ. ಯಾವುದೇ ಕಾರಣಕ್ಕೂ ನಮ್ಗೆ ಒಂದಷ್ಟು ಫ್ಯಾಮಿಲಿ ಇರುತ್ತೆ, ಆ ಫ್ಯಾಮಿಲಿ ಒಂದು ಬೆರಳೆಣಿಕೆ ಎಷ್ಟು ಜನ ಒಂದು ಒಳ್ಳೆ ಜನ ಇರ್ತಾರೆ, ಅಂಥವ್ರನ್ನ ನಾವ್ ಯಾವತ್ತೂ ಕಳ್ಕೊಳಕ್ ಹೋಗ್ಬಾರ್ದು, ಆಯ್ತಾ? ನಮ್ಮ ಆ ಒಂದು ಆ ಏನಂತಾರೆ, ನಮ್ಮ ಒಂದು ಏಳಿಗೆನ ಬಯಸ್ತಾ ಇರ್ತಾರೆ ಅವ್ರು. ಗೊತ್ತಿರುತ್ತೆ ನಮ್ಗೆ, ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ನಮ್ಗೆ ಯಾರು ನಮ್ಮನ್ನ ಆ ಚೆನ್ನಾಗಿರು ಅಂತ ಹೇಳ್ತಾರೆ, ಇಲ್ಲ ಒಳಗೊಂದು ಹೊರಗೊಂದು ಯಾರು ಮಾಡ್ತಾರೆ, ಅದೆಲ್ಲ ಗೊತ್ತಿರುತ್ತೆ ನಮ್ಗೆ. ಅದ್ ನಾನು ಹೇಳೋದ್ ಬೇಕಾಗಿಲ್ಲ, ನಿಮ್ಗೆ ಗೊತ್ತಿರುತ್ತೆ ಅದು ಯಾರು ಹೆಂಗೆ ಏನು ಅಂತ. ಆದಷ್ಟು ಮಕ್ಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ಯಾರ ಅಂಡರಲ್ಲೂ ನಿಮ್ ಮಕ್ಳನ್ನ ಬಿಡಬೇಡಿ. ಏನಿದ್ರು ನಿಮ್ ಮಕ್ಳು ನಿಮ್ ಮುಂದೆ ಕಣ್ಮುಂದೆ ಇಟ್ಕೊಳ್ಳಿ, ನಿಮ್ ಕಣ್ಣೆದುರುಗಡೆನೆ ಮಕ್ಳಿರ್ಬೇಕು. ಯಾವುದೇ ಕಾರಣಕ್ಕೂ ಆಚೆ ಈಚೆ ಹೋಗ್ ಕೂಡ್ದು ಅವರು. ಇದಂತೂ ಹೇಳ್ತೀನಿ ಒಂದ್ ಪಾಯಿಂಟು. ಆಮೇಲೆ ಎಲ್ಲೇ ಹೋದ್ರು ಮಕ್ಳನ್ನ ಜೊತೆಗೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಬನ್ನಿ. ಯಾರ ಮನೇಲೂ ಬಿಡಕ್ ಹೋಗ್ಬೇಡಿ. ಹಂಗೂ ಬಿಡ್ಬೇಕಾ? ನಿಮ್ಗೆಲ್ ನಂಬಿಕೆ ಇದೆ ನಿಮ್ ಮಕ್ಳು ಯಾರ್ ಜೊತೆ ಚೆನ್ನಾಗಿರ್ತಾರೆ, ಹೆಂಗೆ ಆ ಪರ್ಸನ್ ಟ್ರಸ್ಟೆಡ್ ಪರ್ಸನ್, ಅದು ಯಾವಾಗ ಬಿಡ್ಬೇಕು? ಹದಿನೈದು ವರ್ಷ ಆದ್ಮೇಲೆ. ಅದು ಅವ್ರು ಇಷ್ಟ ಪಟ್ರೆ. ಹದಿನೈದು ವರ್ಷ ಆದ್ಮೇಲೆ ಯಾವ ಮಕ್ಳುನು ಸಹ ಹೋಗಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಇವಾಗಂತೂ ಯಾರ್ ಮನೆಗೂ ಕಳ್ಸಕ್ ಹೋಗ್ಬೇಡಿ ಇಂಥ ಪರಿಸ್ಥಿತಿಲಿ. ತುಂಬಾ ತುಂಬಾ ಬೇಜಾರ್ ಮಾಡಿಸ್ಬಿಡ್ತಾರೆ ಕೆಲವೊಬ್ರು, ತುಂಬಾನೇ ಒಂಥರ ಅವ್ರಿಗೆ ಮಕ್ಳಿಗೆ ಕುಗ್ಗು ಬಿಡ್ತಾರೆ, ಹೇಳ್ಕೊಳಕ್ಕಾಗಲ್ಲ ಬಿಡಕ್ಕಾಗಲ್ಲ. ಅವರು ಒಂಥರ ದರ್ಪ ದೌರ್ಜನ್ಯ ಆ ಥರ ಎಲ್ಲ ತೋರ್ಸ್ಬಿಡ್ತಾರೆ. ನಾನ್ ಯಾರ್ದೋ ಒಬ್ರದ್ ನೋಡಿದ್ದೆ, ಅವ್ರಮ್ಮ ಹೋದ್ಮೇಲೆ ಅವ್ರನ್ನ ತುಂಬಾ ಹೊಡಿತಿದ್ರು, ಬೈತಿದ್ರು, ಈ ತರ ಎಲ್ಲ ಮಾಡ್ತಿದ್ರಂತೆ ರಿಲೇಷನ್ಸ್ ಅವರು. ನನ್ಗೆ ಅದ್ ಕೇಳ್ಬಿಟ್ಟು ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು. ಅವತ್ತಿಂದ ನಾನು ಅಪ್ಪ ನನ್ಗೆ ಯಾರ ಮನೆ ಹತ್ರಕ್ಕೂ ಕಳ್ಸೋದ್ ಬೇಡ ನನ್ ಮಕ್ಳನ್ನ, ನನ್ ಕಣ್ಣೆದುರುಗಡೆ ಇದ್ರೆ ಸಾಕು ನನ್ ಮಕ್ಳು, ಹಿಂಗೆಲ್ಲ ಇರ್ತಾರ ಜನ ಅಂತ ನನ್ಗೆ ತುಂಬಾ ಒಂಥರ ಬೇಜಾರಾಗೋಯ್ತು ನಂಗೆ. ಸೊ ಇವತ್ತು ತುಂಬಾ ತುಂಬಾ ನನ್ಗೆ ಎಮೋಷ್ನಲ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. So thank you so much. ಹಿಂಗೇನೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಅಭಿಪ್ರಾಯನೂ ಸಹ ನನಗೆ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಸಹ ಮಕ್ಕಳನ್ನ ಹೊಡಿಬೇಡಿ, ಬಡಿಬೇಡಿ, ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋಣ. ನಮ್ಮ ನಮ್ಮ ಆಸ್ತಿನೇ ನಮ್ಮ ಮಕ್ಕಳು. ಸಿಂಗಲ್ ಪೇರೆಂಟ್ ಆಗಿ ನಾವು ಅವ್ರನ್ನ ತುಂಬಾ ತುಂಬಾ ಚೆನ್ನಾಗಿ ಜೀವನ ರೂಪಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.